ಮತ್ತು ಜನರಿಗೆ ಇನ್ಸ್ಪಿರೇಷನ್ ಆಗಕ್ಕೆ ಸಿಗ್ತವ ಬಟ್ ಈಗ ವೈಯಕ್ತಿಕ ಬದುಕರಾಗ್ತಕ್ಕಂಥ ಬದಲಾವಣೆಗಳು ಕೂಡ ಅವರಿಗೆ ಎಲ್ಲ ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಒಂದು ವ್ಯಕ್ತಿಗೆ ಮೊದಲು ಒಂದು ವ್ಯಕ್ತಿಗಳು ಅದು ಆ ಆ ಸಮಾಜಕ್ಕೆ ಬಿಟ್ಟಿರ್ತದೆ ಅದು ಹೇಗೆ ಅವರು ಪ್ರತಿಕ್ರಿಯೆ ಕೊಡ್ತಾರೆ ಅಥವಾ ಈತ ಅಥವಾ ಈಕೆ ಯಾವ ರೀತಿ ಪ್ರತಿಕ್ರಿಯೆಗೆ ಕ್ರಿಯೆ ಏನು ಆ ಕ್ರಿಯೆ ಏನು ಅದರ ಮೇಲೆ ಅದು ಸಮಾಜದ ಮೇಲೆ ಒಟ್ಟಿನಲ್ಲಿ ಏನೋ ಪ್ರಭಾವ ಬೀರುತ್ತದೆ ಅನ್ನೋದನ್ನು ನಾನು ಒಪ್ಕೋಬೇಕು ಯಾಕಂದರೆ ನಾವು ನನಗೂ ಒಂದು ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ನಾನು ಕೆಲವು ಸಲ ಬಹಳ ಆಸೆಯಿಂದ ಕೆಲವು ನಾನು ಅದರಲ್ಲಿ ಒಂದು ಹತ್ತು ಹದಿನೈದು ಶೋ ಶೋ ಕಾಲ್ ಪೊಲಿಟಿಕಲ್ ಫಿಲ್ಮ್ಸಲ್ಲಿ ನಾಟಿಸಿದ್ದೀನಿ ನಾನು ಅದೊಂದು ನಮ್ಮ ಈ ಚಿತ್ರ ನೋಡಿದ ಮೇಲೆ ಈ ರಾಜ ಈ ರಾಜಕೀಯ ಬದಲಾಗ್ಬೋದು ಜನರು ಮೇಲೆ ಪರಿಣಾಮ ಆಗ್ಬೋದು ಅಂತ ನೋಡಿದ್ರೆ ಏನು ಪರ್ಫೆಕ್ಟ್ ಅದು ಅದೇ ಇದು ಇದು ನಾವು ಒಂದು ಪಾಲಿಟಿಕಲ್ ಫಿಲ್ಮ್ ಮಾಡಿ ಕಷ್ಟಪಟ್ಟು ಪ್ರೊಡ್ಯೂಸರ್ ಸಾಲ ಮಾಡಿ ಅಲ್ಲಿ ಇಲ್ಲಿ ಕಡೆ ಜನ ನೋಡಿದ್ರೆ ಅದನ್ನು ನಾವು ಕಲಾತ್ಮಕ ಚಿತ್ರಗಳು ಪೊಲಿಟಿಕಲ್ ಫಿಲ್ಸ್ಗಳು ಎಕ್ಸ್ಪೆರಿಮೆಂಟ್ಗಳು ಮಾಡಿ ಅನ್ನೋ ಅನುಭವ ಇದೆ ಸೊ ಅದೇ ರೀತಿ ಇದು ಸಮಾಜದ ಮೇಲೆ ಈಗೆಲ್ಲ ಒಬ್ಬ ಅಥವಾ

ಅದರಿಂದ ಏನು ಪ್ರಯೋಜನ ಎಲ್ಲ ಆಗೋದಿಲ್ಲ ಘಟನೆ ಆಗ ಅದು ಯಾವ ಈಗ ಆ ಘಟನೆಗಳು ಎಲ್ಲ ಕಡೆ ಆಗ್ತಿವೆ ಇದು ಒಬ್ಬ ಸಿನಿಮಾ ಜೀವನದಲ್ಲಿ ಆಗಿರೋದು ಮಾತ್ರವಲ್ಲ ಅದೇ ಅದೇ ತರದ ಬಳಿ ಅನೇಕ ಇದಕ್ಕಿಂತ ಸಾವಿರ ಪಟ್ಟು ಎಲ್ಲ ದೇಶ ದೇಶಗಳ ಮಧ್ಯೆ ರಾಜ್ಯ ರಾಜ್ಯಗಳ ಮಧ್ಯೆ ಇವೆಲ್ಲ ಆಗ್ತಿದೆ ಇದು ಒಂದು ಒಂದು ಘಟನೆ ಆಗಿದೆ ಅಷ್ಟೇ ಅದು ಅದಕ್ಕೆ ಸಂಬಂಧಪಟ್ಟ ಆ ವ್ಯಕ್ತಿಯಿಂದ ಅದಕ್ಕೆ ಹೆಚ್ಚು ಅಭಿವೃದ್ಧಿ ಸಿಗ್ಬೋದು ಅವ್ರೂ ಸಮಾಜದ ಮೇಲೆ ಸಮಾಜ ಈಗ ನಾವು ಇದು ನಾವು ನೋಡ್ತೀವಿ ಘಟನೆಗಳಾಗಿದ್ದಾವೆ ಆಗ್ತಾ ಇರ್ತವೆ ಅದನ್ನ ಅದನ್ನೇ ಹೈಲೈಟ್ ಮಾಡ್ತಾರೆ ಬೇರೆ ನ್ಯೂಸ್ಗಳೇ ಇಲ್ಲ ಜಗತ್ತಿನಲ್ಲಿ ಅನ್ನೋ ರೀತಿಯಲ್ಲಿ ಅದನ್ನ ಅದನ್ನೇ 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 ಹೇಳ್ತಿರ್வாங்க ಸೊ ಅತ್ರ ಪಾಯಿಂಟ್ ನಂಬರ್ ಒತ್ತು죠 ಜನರ ಭಾವನೆ ಸೋ ಯಾವ ಪರಿಣಾಮ ಆಗುತ್ತೆ ಅದರಿಂದ ಇನ್ಸ್ಪೈರ್ ಆಗಿ ಏನು ಮಾಡ್ತಾರೆ ಅನ್ನೋದು ಖಂಡಿತ ಇದೆ ಥ್ಯಾಂಕ್ ಯು ಸೋ ಮಚ್ ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ